ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರಿಗಳಿಗೂ ಕೂಡ ನಮಸ್ಕಾರಗಳು. ನಾವು ವೇದವ್ಯಾಸ ಮಹಾಭಾರತದ ಪ್ರಧಾನ ಕಥಾಮಾಲಿಕೆಯ ಚಿಂತನೆಯಲ್ಲಿದ್ದೇವೆ. ಸರಣಿ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಹೋದ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ಯಾವ ರೀತಿಯಾಗಿ ದುಷ್ಯಂತ ಮಹಾರಾಜ ಕಣ್ವ ಮಹರ್ಷಿಗಳ ಆಶ್ರಮವನ್ನು ಪ್ರವೇಶ ಮಾಡ್ತಾನೆ. ಶಕುಂತಲೆಯ ಭೇಟಿಯಾಗಿದೆ. ಶಕುಂತಲೆ ಬಳಿಯಲ್ಲಿ ಆತ ಕೇಳ್ತಾನೆ, ನೀನು ಯಾರು, ನಿನ್ನ ತಂದೆ ತಾಯಿಗಳು ಯಾರು ಅಂತ. ಆಗ ಆಕೆ ತನ್ನ ಜನ್ಮ ವೃತ್ತಾಂತವನ್ನೆಲ್ಲ ಇವರ ಬಳಿಯಲ್ಲಿ, ದುಷ್ಯಂತನ ಬಳಿಯಲ್ಲಿ ತಾನು ಹೇಳುತ್ತಾಳೆ. ಅವನ ಮುಂದೆಲ್ಲ ಭಿನ್ನವಿಸಿಕೊಳ್ತಾಳೆ. ಇಬ್ಬರ ಮಧ್ಯದಲ್ಲಿಯೂ ಕೂಡ ಪ್ರೇಮಾಂಕುರವಾಗಿದೆ ಅಂತ ಹೇಳುವಂಥದ್ದನ್ನೆಲ್ಲ ನೋಡಿದೆವು ನಾವು. ಈಕೆ ಹೇಳ್ತಾಳೆ ಶಾಕುಂತಳೆ, ನಾನು ವಿಶ್ವಾಮಿತ್ರ ಹಾಗೂ ದೇವತೆಗಳಲ್ಲಿ ಅನೇಕ ಅಪ್ಸರೆಗಳಿದ್ದಾರೆ ದೇವಲೋಕದಲ್ಲಿ, ಅದರಲ್ಲಿ ಮೇನಕೆ ಅತ್ಯಂತ ಸುಂದರಿ, ಆ ಮೇನಕೆ ಹಾಗೂ ವಿಶ್ವಾಮಿತ್ರರ ಮಗಳು ನಾನು ಅಂತ. ಆ ವಿಶ್ವಾಮಿತ್ರ ಮೇನಕೆಯರು ಹೇಗೆ ಸಂಧಿಸಿದ್ರು ಅಂತ ಹೇಳುವಂಥದ್ದನ್ನೆಲ್ಲ ಶಾಕುಂತಳೆ ಹೇಳುತ್ತಾ ಬರ್ತಾಳೆ. ವಿಶ್ವಾಮಿತ್ರರು ತಾವು ಬ್ರಹ್ಮರ್ಷಿಯಾಗಬೇಕು ಅಂತ ಹೇಳುವಂತಹದ್ದೊಂದು ಆಶೆ, ಅದೊಂದು ತೀವ್ರವಾದಂತಹ ಅವರ ಗುರಿ. ಅದಕ್ಕಾಗಿ ವಸಿಷ್ಠರನ್ನು ಸೋಲಿಸಬೇಕು ನಾನು, ವಸಿಷ್ಠರು ಬ್ರಹ್ಮರ್ಷಿಗಳಾಗಿದ್ದಾರೆ, ನಾನೂ ಕೂಡ ಆಗಬೇಕು ಅಂತ ಹೇಳುವಂತಹ ಒಂದು ಹಠದಲ್ಲಿ ತಾವು ತಪಸ್ಸಿಗೆ ಕೂತಿದ್ದಾರೆ ವಿಶ್ವಾಮಿತ್ರರು. ಹೀಗೆ ವಿಶ್ವಾಮಿತ್ರರು ತಪಸ್ಸಿಗೆ ಕೂತಾಗ ಅವರ ಆ ಒಂದು ತಪಸ್ಸಿನ ಶಾಖ ದೇವಲೋಕಕ್ಕೆ ಹೋಗಿ ಮುಟ್ತದೆ. ಅತ್ಯಂತ ಕಠಿಣವಾದಂತಹ ತಪಸ್ಸು ಮಾಡ್ತಾ ಇದ್ದಾರೆ. ಹೋಗಿ ದೇವಲೋಕದಲ್ಲಿ ಇಂದ್ರ ಚಿಂತನೆಯನ್ನು ಮಾಡ್ತಾನೆ. ಇವರು ಈ ರೀತಿ ತಪಸ್ಸು ಮಾಡಿ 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 ಎಲ್ಲಿಯಾದರೂ ನನ್ನ ಸ್ಥಾನಕ್ಕೆ ಭಂಗ ತರ್ತಾರೋ, ಇವರಿಗೆ ಇಂದ್ರನಾಗಬೇಕು ಅಂತ ಹೇಳುವಂಥ ಇಚ್ಛೆ ಏನಾದರೂ ಇದೆಯೋ ಏನೋ, ಅದಕ್ಕಾಗಿ ತಪಸ್ಸು ಮಾಡ್ತಾ ಇದ್ದಾರಾ, ಈ ತಪಸ್ಸನ್ನು ಭಂಗ ಮಾಡಬೇಕು ಅಂತ ಆಲೋಚನೆ ಮಾಡಿ ತನ್ನ ಅಪ್ಸರೆಯರ ಪೈಕಿ ಅತ್ಯಂತ ಸುಂದರಳಾಗಿದ್ದಂಥ ಮೇನಕೆಯನ್ನು ಕರೀತಾರೆ. ಕರೆದು ಹೇಳುತ್ತಾರೆ, ಹೋಗು, ನೀನು ಹೋಗಿ ಆ ವಿಶ್ವಾಮಿತ್ರರ ಮನಸ್ಸನ್ನು ನಿನ್ನ ರೂಪಲಾವಣ್ಯದಿಂದ ಕೆಡಿಸುವಂತಹ ಪ್ರಯತ್ನವನ್ನು ನೀನು ಮಾಡಬೇಕು ಅಂತ. ಆವಾಗ ಮೇನಕೆ ಭಯಗೊಳ್ತಾಳೆ. ಅವಳು ಹೇಳ್ತಾಳೆ ದೇವೇಂದ್ರನಲ್ಲಿ, ಹೌದು ನೀವು ನನ್ನನ್ನು ಅಲ್ಲಿಗೆ ಕಳಿಸ್ತೀರಿ, ಆದರೆ ವಿಶ್ವಾಮಿತ್ರರ ಕೋಪ ಎಷ್ಟು ಅಂತ ಹೇಳುವಂಥದ್ದು ನೀವು ಗೊತ್ತಿಲ್ವಾ ನಿಮಗೆ? ನೀವು ಅದರ ಬಗ್ಗೆ ಬಲ್ಲಿರಾ? ಯಾಕಂದರೆ ಹಿಂದೆ ವಸಿಷ್ಠರ ಅಷ್ಟೂ ಮಕ್ಕಳನ್ನು ಕೂಡ ನಾಶ ಮಾಡಿದ್ದು ಇದೇ ವಿಶ್ವಾಮಿತ್ರರು. ವಿಶ್ವಾಮಿತ್ರರ ಆ ಒಂದೆರಡು ಪ್ರಸಂಗಗಳನ್ನಲ್ಲಿ ಕೊಡ್ತಾರೆ.
ತ್ರಿಶಂಕು ಅಂತ ಹೇಳುವಂತಹ ಒಬ್ಬ ಮಹಾರಾಜನಿಗೆ ಸಶರೀರವಾಗಿ ತಾನು ಸ್ವರ್ಗಕ್ಕೆ ಹೋಗಬೇಕು ಅಂತ ಹೇಳುವಂಥ ಆಸೆ ಇತ್ತು. ವಸಿಷ್ಠರು ಹಾಗೂ ವಸಿಷ್ಠ ಪುತ್ರರು ಯಾರೂ ಅದಕ್ಕೆ ಒಪ್ಪದೇ ಇದ್ದಾಗ ಇವನನ್ನು ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸ್ತಾರೆ ವಿಶ್ವಾಮಿತ್ರರು. ನೀನು ಅಂದರೆ ಇಂದ್ರ, ಈ ಸಶರೀರವಾಗಿ ಇಂದ್ರ ಸ್ವರ್ಗಕ್ಕೆ ಯಾರೂ ಬರುವಂತಿಲ್ಲ ಅಂತ ತ್ರಿಶಂಕುವನ್ನು ಕೆಳಗೆ ದಬ್ಬಿದಾಗ ಅವನು ತಲೆ ಕೆಳಗಾಗಿ ಕೆಳಗೆ ಬೀಳ್ತಾ ಇದ್ದಾನೆ. ಆದರೆ ಆವಾಗ ಅಲ್ಲಿ ಅವನಿಗೋಸ್ಕರವೇ ಒಂದು ಸ್ವರ್ಗವನ್ನು ನಿರ್ಮಾಣ ಮಾಡಿ ಅವನು ಈಗಲೂ ತಲೆ ಕೆಳಗಾಗಿ ನಿಂತಿದ್ದಾನೆ. ಅವನಿಗಾಗಿ ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿ ಮಾಡಿಕೊಟ್ಟಂತಹ ಮಹಾನುಭಾವರು ವಿಶ್ವಾಮಿತ್ರರು. ಅವರ ಕ್ರೋಧ ಎಷ್ಟು, ಅವರ ಕೋಪ ಎಷ್ಟು, ಅವರ ತಪಶಕ್ತಿ ಎಷ್ಟು, ನಾನೆಲ್ಲಿಯಾದರೂ ಭಸ್ಮವಾಗಿ ಹೋದರೆ, ಹಾಗಾಗಿ ಇದು ನನ್ನ ಒಬ್ಬಳಿಂದ ಆಗುವಂತಹ ಕಾರ್ಯ ಅಲ್ಲ ವಿಶ್ವಾಮಿತ್ರರ ತಪೋಭಂಗ. ನೀನೇನು ಮಾಡಬೇಕು ಅಂದರೆ ನನ್ನ ಜೊತೆಯಲ್ಲಿ ಮನ್ಮಥನನ್ನು ಕಳುಹಿಸಿಕೊಡು. ಅಷ್ಟು ಮಾತ್ರವಲ್ಲ, ವರುಣನೂ ನನ್ನ ಜೊತೆಯಲ್ಲಿ ಬರಬೇಕು. ವಾಯು, ಕ್ಷಮಿಸಿ, ವರುಣ ಅಲ್ಲ, ವಾಯುದೇವರು. ಈ ವಾಯುದೇವರು ನನ್ನ ಜೊತೆಯಲ್ಲಿ ಬರಬೇಕು. ಹಾಗೆ ವಾಯು ಹಾಗೂ ಮನ್ಮಥ ಇವರಿಬ್ಬರೂ ಜೊತೆಗೆ ಬಂದರೆ ನಾನು ಹೋಗಿ ಪ್ರಯತ್ನ ಮಾಡ್ತೇನೆ ಅಂತ. ಏನು ನಿನಗೆ ಅವರಿಬ್ಬರು ಏನು ಮಾಡಬೇಕು ಅಂದರೆ, ನಾನು ಯಾವಾಗ ಹೋಗಿ ವಿಶ್ವಾಮಿತ್ರರ ಮುಂದೆ ನನ್ನ ಒನಪು ವಯ್ಯಾರಗಳನ್ನು ತೋರಿಸ್ತೇನೋ ಆವಾಗ ವಾಯು ಬಂದು ನನ್ನ ವಸ್ತ್ರವನ್ನು ಹಾರಿಸಬೇಕು. ಅದೇ ಸಮಯಕ್ಕೆ ಸರಿಯಾಗಿ ಮನ್ಮಥ ಹೂಬಾಣವನ್ನು ವಿಶ್ವಾಮಿತ್ರರ ಮೇಲೆ ಬಿಡಬೇಕು. ಆಗ ಮಾತ್ರ ಅವರ ತಪೋಭಂಗವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಮೇನಕೆ ಇಂದ್ರನಲ್ಲಿ ಹೇಳುತ್ತಾಳೆ. ಸರಿ, ಹಾಗೇ ಆಗಲಿ ಅಂತ ಇಂದ್ರ ಮೇನಕೆ ಹೊರಟಾಗ ಅವನ ಜೊತೆಯಲ್ಲಿ ಇವರಿಬ್ಬರನ್ನು ಕಳುಹಿಸಿಕೊಡ್ತಾಳೆ. ಇಲ್ಲಿ ಬಂದಂತಹ ಕಳುಹಿಸಿಕೊಡ್ತಾನೆ. ಇಲ್ಲಿ ಬಂದಂತಹ ಮೇನಕೆ ವಿಶ್ವಾಮಿತ್ರರು ಗಾಢವಾದಂತಹ ತಪಸ್ಸಲ್ಲಿದ್ದಾರೆ. ಅವರ ಮುಂದೆ ತನ್ನ ಹಾವಭಾವಗಳನ್ನು ಪ್ರದರ್ಶಿಸ್ತಾಳೆ. ಅದರ ಮೊದಲು ತಾನು ಅವರಿಗೆ ನಮಸ್ಕರಿಸ್ತಾಳೆ. ಇಂದ್ರನ ಆದೇಶದಂತೆ ನಾನು ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ, ಆದರೆ ನಿಮ್ಮ ತಪಶಕ್ತಿಗೆ, ನಿಮ್ಮ ಜ್ಞಾನಕ್ಕೆ ನಾನು ಸದಾಕಾಲ ತಲೆಬಾಗುತ್ತೇನೆ ಅಂತ ಅವರಿಗೆ ನಮಸ್ಕರಿಸಿ ವಂದಿಸಿ ಆನಂತರ ತನ್ನ ಹಾವಭಾವಗಳ ಪ್ರದರ್ಶನ, ಅವರ ಮುಂದೆ ನಾಟ್ಯ ಮಾಡುವುದೋ ಏನೇನೋ ಮಾಡ್ತಾಳೆ. ಇದೇ ಸಮಯಕ್ಕೆ ಸರಿಯಾಗಿ ವಾಯು ಜೋರಾಗಿ ಬೀಸಿ ಅವಳ ವಸ್ತ್ರವನ್ನು ಹಾರಿಸಿ ಬಿಡುತ್ತದೆ. ಹಾಗೂ ಆ ವಾತಾವರಣದಲ್ಲಿದ್ದಂಥ ಅನೇಕ ಹೂವುಗಳ ಪರಿಮಳ ಏನಿತ್ತು, ಸುಗಂಧ, ಅದೆಲ್ಲವೂ ಬಂದು ಆಹ್ಲಾದಕರವಾದಂಥ ವಾತಾವರಣ ಉಂಟಾಗಿದೆ. ವಸಂತ ಋತು ಇದೆಲ್ಲವೂ ಬಂದು ವಿಶ್ವಾಮಿತ್ರರ ಆ ಒಂದು ಆ ನಾಸಿಕಕ್ಕೆ ಬಂದು ಬಡೀತದೆ. ಇದೇ ಸಂದರ್ಭದಲ್ಲಿ ಮನ್ಮಥನ ಹೂಬಾಣ ಬೇರೆ. ಈಗ ವಿಶ್ವಾಮಿತ್ರರು ಕಣ್ಣು ಬಿಟ್ಟರು. ಕಣ್ಣು ಬಿಟ್ಟರೆ ಎದುರಿಗೆ ಅತ್ಯಂತ ಸುಂದರಿಯಾದಂತಹ ಮೇನಕೆ, ಈ ಹೂಬಾಣ ಬೇರೆ ಪ್ರಯೋಗವಾಗಿದೆ. ಅವರು ವಿಶ್ವಾಮಿತ್ರರು ಮೇನಕೆಗೆ ಮನಸೋತು ಬಿಡ್ತಾರೆ. ಇಲ್ಲಿ ನಾವು ನೋಡಬೇಕು, ಗೀತೆಯಲ್ಲಿ ಭಗವಂತ ಹೇಳಿದ್ದು ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ ಮಹಾಶನೋ ಮಹಾಪಾಪ್ಮ ವಿದ್ಯೇನ ಮಿಹ ವೈರಿಣಂ. ನಮ್ಮ ಎಷ್ಟೇ ದೊಡ್ಡ ತಪಸ್ಸಾಗಲಿ, ಎಂಥದ್ದೇ ಸಾಧನೆಯಾಗಲಿ, ಕಾಮಕ್ಕೋ ಕ್ರೋಧಕ್ಕೋ ನಾವು ಮನಸ್ಸು ಕೊಟ್ಟರೆ ಆಮೇಲದು ನಾವು ಎಷ್ಟು ತಪಸ್ಸು ಮಾಡಿದ್ದೇವೋ ಅಲ್ಲಿಂದ ಹಿಂದೆಗೆ ಈ ಎಲ್ಲ ನಿಷ್ಠೆಗಳು ಕೂಡ ಜಾರಿ ಹೋಗ್ತದೆ, ನಮ್ಮ ಅಧಪತನ ಅಲ್ಲಿಂದಲೇ. ಹಾಗಾಗಿ ಕಾಮವನ್ನು ಕ್ರೋಧವನ್ನು ಇದೆರಡನ್ನು ಕೂಡ ಹತೋಟಿಯಲ್ಲಿಡಬೇಕು ಅಂತ ಈ ವಿಶ್ವಾಮಿತ್ರರು ಕಾಮಕ್ಕೆ ಮನಸೋತು ಬಿಟ್ಟರು. ಏನಾಯಿತು ಪರಿಣಾಮವಾಗಿ ಅವರದು ಅಲ್ಲಿ ಅಧಪತನವಾಯಿತು. ಮೇನಕೆಯ ಸಂಘ ಮಾಡಿದರು, ಅನೇಕ ವರ್ಷಗಳ ಕಾಲ ಇಬ್ಬರೂ ದಾಂಪತ್ಯ ಜೀವನವನ್ನು ಮಾಡಿದರು. ಪರಿಣಾಮವಾಗಿ ಒಂದು ಹೆಣ್ಣು ಮಗು ಜನಿಸಿತು. ಆ ಮಗು ಜನಿಸಿದ ನಂತರ ಮೇನಕೆ ಅಲ್ಲಿಲ್ಲ. ಮೇನಕೆಗೆ ಅವಳ ಕರ್ತವ್ಯ ಮುಗಿದಿದೆ. ಮೇನಕೆ ಮಗುವನ್ನು ಅಲ್ಲೇ ಬಿಟ್ಲು, ತಾನು ಸ್ವರ್ಗಕ್ಕೆ ಹೋದ್ಲು. ಅದು ಹೆಣ್ಣು ಮಗು ಹುಟ್ಟಿದ್ದು. ವಿಶ್ವಾಮಿತ್ರರಿಗೆ ಅರಿವಾಯಿತು, ಅಯ್ಯೋ ನನ್ನ 10,000 ವರ್ಷಗಳು ಹೋಯಿತು ತಪಸ್ಸು ಮಾಡ್ತಾ ಇದ್ದಂಥದ್ದು, ನನ್ನ ಆ ಅಷ್ಟೂ ತಪಸ್ಸು ಹಿಂದಕ್ಕೆ ಹೋಗಿಬಿಟ್ಟಿತಲ್ಲ. ಯಾಕೆಂದರೆ ಕಾಮಕ್ಕೋ ಕ್ರೋಧಕ್ಕೋ ನಾವು ಒಳಗಾದರೆ ನಮ್ಮ ಪುಣ್ಯ ಏನಿದೆ, ನಾವು ಅಷ್ಟೊಂದು ಕಷ್ಟಪಟ್ಟು ಸಂಪಾದಿಸಿದ್ದು, ಸಾಧನೆ ಮಾಡಿ ತಪಸ್ಸು ಮಾಡಿ ಭಗವದ್ ಆರಾಧನೆಗಳನ್ನು ಮಾಡಿ ನಾವು ಸಂಪಾದಿಸಿದಂತಹ ಪುಣ್ಯ ಏನಿದೆ ಅದು ಸಿಟ್ಟು ಮಾಡಿಕೊಂಡ್ರೆ ಜರ್ರನೆ ಇಳಿದು ಹೋಗ್ತದೆ ಅಂತ. ಕೂಪಕ್ಕೆ ಇಳಿಯುವಂತೆ ಅದು ಒಂದು ಸರ್ವಜ್ಞನ ಒಂದು ಮಾತು ಉಂಟು, ಕೂಪಕ್ಕೆ ಕೋಪಿತಾನಿಳಿವ ಸರ್ವಜ್ಞ ಅಂತ. ಅಂದರೆ ಕೂಪದೊಳಗೆ ಅದು ಹೇಗೆ ಬಾವಿಯೊಳಗೆ ಹಗ್ಗ ಜರ್ರನೆ ಇಳೀತದೋ ಅದೇ ರೀತಿಯಾಗಿ ನರಕಕ್ಕೆ ಕೋಪಿ ಇಳಿದು ಬೀಳ್ತಾನೆ ಅಂತ ಹೇಳುವಂತಹದ್ದೊಂದು ಮಾತು. ಅದೇ ರೀತಿಯಾಗಿ ಈ ಕೋಪದಿಂದಾಗಿ ವಿಶ್ವಾಮಿತ್ರರು ಅಧಪತನಕ್ಕೆ ಹೋಗಿಬಿಟ್ರು. ಎಚ್ಚರ ಆಯಿತು, ಗೊತ್ತಾಯಿತು ನಾನು ಮಾಡಿದ್ದು ತಪ್ಪಾಯಿತು ಅಂತ. ಆ ಮಗು ಏನು ಅವರಿಗೂ ಬೇಡ, ಆ ಮಗುವನ್ನು ಅಲ್ಲಿ ಬಿಟ್ಟರು. ಅವರು ಕೂಡ ಅವರ ಆ ತಪಸ್ಸನ್ನು ಮುಂದುವರಿಸಲಿಕ್ಕೆ ಹೋಗಿಬಿಟ್ರು. ಇಲ್ಲಿ ಈ ಮಗು ಅನಾಥ. ಆ ಸಂದರ್ಭಕ್ಕೆ ಅಲ್ಲೇ ಇದ್ದಂತಹ ಶಕುಂತ ಪಕ್ಷಿಗಳು, ಶಕುಂತ ಅಂತ ಹೇಳಿದ್ರೆ ಪಕ್ಷಿ ಅಂತ ಹೇಳುವಂತಹ ಒಂದು ಮಾತು ಉಂಟು. ಕೆಲವು ಕಡೆಯಲ್ಲಿ ಈ ಪಕ್ಷಿಗಳು ಶಕುಂತ ಜಾತಿಯ ಪಕ್ಷಿಗಳು ಅಂತ ಹೇಳುವಂತಹ ಮಾತು ಕೂಡ ಉಂಟು. ಆ ಪಕ್ಷಿಗಳು ಆ ಮಗುವಿನ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡ್ತವೆ, ಮಳೆಗೆ ಆ ಮಗು ಒದ್ದೆಯಾಗದ ಹಾಗೆ ಕಾಪಾಡ್ತವೆ. ಇದೇ ಸಂದರ್ಭದಲ್ಲಿ ಆ ಕಾಡಿಗೆ ಬಂದಂತಹ ಕಣ್ವ ಮಹರ್ಷಿಗಳು ಆ ಮಗುವನ್ನು ನೋಡ್ತಾರೆ ಹಾಗೂ ಆ ಮಗುವನ್ನು ಆಶ್ರಮಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಕಣ್ವ ಮಹರ್ಷಿಗಳ ಮನಸ್ಸು ಅಂತ ಹೇಳಿದರೆ ಅದು ಅತ್ಯಂತ ಶುದ್ಧವಾದದ್ದು, ನಿರ್ಮಲವಾದದ್ದು, ಕರುಣ ಮೈಗಳವರು. ಈ ಮಗುವನ್ನು ನೋಡಿ ಅವರ ಚಿತ್ತ ಒಂದು ರೀತಿ ಮಮತೆ ಉಕ್ಕಿ ಬರ್ತದೆ ಆ ಮಗುವಿನ ಮೇಲೆ. ಹಾಗೂ ಶಕುಂತ ಪಕ್ಷಿಗಳ ಆ ಮಗುವನ್ನು ಸಾಕಿದ್ರಿಂದಾಗಿ ಶಾಕುಂತಲ ಅಂತ ಆ ಮಗುವಿಗೆ ಹೆಸರಿಡ್ತಾರೆ. ತಮ್ಮ ಮಗುವಿನಂತೆ, ತಮ್ಮ ಮಗಳಂತೆ ಆ ಮಗುವಿಗೆ ಸಂಸ್ಕಾರವನ್ನು ಕೊಟ್ಟು, ವಿದ್ಯೆಯನ್ನು ಕೊಟ್ಟು ಆ ಮಗುವನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡ್ತಾರೆ. ಈಗ ಈಕೆ ವಿವಾಹಕ್ಕೆ ಯೋಗ್ಯಳಾದಂತಹ ಪ್ರಾಯಕ್ಕೆ ಬಂದಿದ್ದಾಳೆ. ಈ ಎಲ್ಲ ವಿಚಾರವನ್ನು ಕೂಡ ಹೇಳುತ್ತಾ ದುಷ್ಯಂತನಿಗೆ ಹೇಳ್ತಾ ಇರುವಂಥದ್ದು ಶಾಕುಂತಲೆ ಹೇಳ್ತಾಳೆ, ಈ ನನ್ನ ಜನ್ಮ ವೃತ್ತ ಅಂತ ನನಗೂ ಗೊತ್ತಿರಲಿಲ್ಲ, ನನಗೆ ಯಾವತ್ತೂ ಕಣ್ವರು ಹೇಳಿರಲಿಲ್ಲ, ಅವರ ಮಗಳು ಅಂತಲೇ ನಾನು ಭಾವಿಸಿದ್ದೆ. ಒಂದು ದಿನ ಆಶ್ರಮಕ್ಕೆ ಬಂದ ಒಬ್ಬರು ಮಹರ್ಷಿಗಳ ಬಳಿಯಲ್ಲಿ ಅವರು ಹೇಳುವುದನ್ನು ನಾನು ಕೇಳಿಸಿಕೊಂಡೆ, ಹಾಗಾಗಿ ನನಗಿದು ಗೊತ್ತಾಯಿತು. ಆದರೆ ನನ್ನ ತಂದೆಯ ಬಗ್ಗೆ ನನಗೆ ಅಪಾರವಾದಂತಹ ಗೌರವ ಉಂಟು ಅಂತ. ಈವಾಗ ಇಲ್ಲಿ ದುಷ್ಯಂತ ಹೇಳುತ್ತಾನೆ, ನಾನು ನಿನಗೆ ಮನಸೋತಿದ್ದೇನೆ, ನನ್ನನ್ನು ನೀನು ವಿವಾಹವಾಗತೀಯಾ ಅಂತ. ಆಗ ಅವಳು ಹೇಳುತ್ತಾಳೆ, ಹೇಗೆ ವಿವಾಹವಾಗಲಿ ನಾನು ನಿನ್ನನ್ನು, ಯಾಕೆ ಅಂತ ಹೇಳಿದರೆ ನನ್ನ ತಂದೆ ಇಲ್ಲಿ ಇಲ್ಲ ಅಂತ. ಆಗ ಅವನು ಹೇಳುತ್ತಾನೆ, ನೋಡು, 6 ರೀತಿಯಾದಂತಹ ವಿವಾಹಗಳು, ಈ 8 ರೀತಿಯಾದಂತಹ ವಿವಾಹಗಳು ಪ್ರಚಲಿತದಲ್ಲಿ ಉಂಟು. ಆ 8 ವಿವಾಹಗಳಲ್ಲಿ ಯಾವುದನ್ನಾದರೂ ನಾವು ಆಗಬಹುದು. ಆ ಮೊದಲನೆಯ ವಿವಾಹವನ್ನು ಹೇಳುತ್ತಾ ಹೋಗ್ತಾರೆ. ಅಲ್ಲಿ ಒಂದು ಕನ್ಯೆಯನ್ನು ನೋಡಿ ತಂದೆ ತಾಯಿಗಳು ತಮ್ಮದೇ ಸ್ವಜಾತಿಯ ಕುಲಗೋತ್ರವನ್ನೆಲ್ಲ ವಿಚಾರಿಸಿ ತಾವು ಶಾಸ್ತ್ರೀಯವಾಗಿ ಮಾಡುವಂತಹ ವಿವಾಹ ಏನಿದೆಯಲ್ಲ ಅದು ಬ್ರಾಹ್ಮ ವಿವಾಹ, ಇವತ್ತು ಕೂಡ ಇರುವಂಥದ್ದು. ಅದೇ ರೀತಿಯಾಗಿ ಯಜ್ಞಯಾಗಾದಿಗಳನ್ನು ಮಾಡಿ ಆ ಋತ್ವಿಜನಿಗೆ ಕನ್ಯೆಯನ್ನು ದಾನವನ್ನಾಗಿ ಕೊಡುವಂಥದ್ದು, ಇದು ಒಂದು ರೀತಿಯ ವಿವಾಹ. ಮೊದಲನೆಯದು ಬ್ರಾಹ್ಮ ವಿವಾಹವಾದರೆ ಇದನ್ನು ದೈವ ವಿವಾಹ ಅಂತ ಕರೀತಾರೆ. ತಂದೆ ತಾಯಿಯ ಮನಸ್ಸನ್ನು ನೋಯಿಸಿಯೋ ಅಥವಾ ಅಲ್ಲಿದ್ದವರನ್ನು ಯುದ್ಧದಲ್ಲಿ ಹೊಡೆದು ಬಡೆದು ಮಾಡಿಯೋ ಹೆಣ್ಣನ್ನು ಕರೆದುಕೊಂಡು ಹೋಗುವಂಥದ್ದು, ಇದು ಒಂದು ಪದ್ಧತಿ ಉಂಟು. ಇದು ರಾಕ್ಷಸ ವಿವಾಹ. ಅದೇ ರೀತಿಯಾಗಿ ಪರಸ್ಪರ ಇಚ್ಛಿಸಿ ಗಂಡು ಹೆಣ್ಣು ಯಾರ ಒಪ್ಪಿಗೆಯೂ ಇಲ್ಲದೆ ತಾವಿಬ್ಬರು ಬಯಸಿದ್ದೇವೆ ಅಂತ ಹೇಳುವಂಥ ಕಾರಣಕ್ಕೆ ವಿವಾಹವಾಗುವುದು ಇದೆ, ಇದು ಗಾಂಧರ್ವ ವಿವಾಹ. ಅದೇ ರೀತಿಯಾಗಿ ಪೈಶಾಚಿಕ ವಿವಾಹ ಅಂತ ಹೇಳುವಂಥದ್ದು ಕೂಡ ಉಂಟು. ಈ ರೀತಿ ಅಷ್ಟ ವಿಧದ ವಿವಾಹಗಳನ್ನು ಹೇಳ್ತಾನೆ. ಈ ಯಾವ ವಿವಾಹವನ್ನು ಆದರೂ ಕೂಡ ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ನಾನಿವತ್ತು ನಿನ್ನನ್ನು ಮೆಚ್ಚಿದ್ದೇನೆ, ನಾವಿಬ್ಬರು ಗಾಂಧರ್ವ ವಿವಾಹಗಳನ್ನು ಮಾಡಿಕೊಳ್ಳುವ, ಗಾಂಧರ್ವ ವಿವಾಹ ಮಾಡುವ, ಇದು ಕೂಡ ಈ 8 ರೀತಿಯ ವಿವಾಹಗಳಲ್ಲಿ ಒಂದು ವಿವಾಹ ಪದ್ಧತಿ ಅಂತ. ಅನೇಕ ರೀತಿಯಾದಂತಹ ವಿಚಾರಗಳನ್ನಲ್ಲಿ ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಾರೆ. ಆವಾಗ ಆಕೆ ಹೇಳುತ್ತಾಳೆ, ಸರಿ, ಇದು ಧರ್ಮಸಮ್ಮತವಾದದ್ದು ಅಂತ ಹೇಳಿ ಆದರೆ ನಾನು ಒಪ್ಪುತ್ತೇನೆ ಅಂತ. ಆದರೆ ಆಕೆ ಅವನನ್ನು ಪೂರ್ತಿಯಾಗಿ ಒಪ್ಪಿಕೊಳ್ಳುವ ಮೊದಲು ಒಂದು ಷರತ್ತನ್ನು ಹಾಕ್ತಾಳೆ. ಏನು ಅಂದರೆ, ನಾನು ಸರಿ ನಿನ್ನ ಜೊತೆಯಲ್ಲಿ ಗಾಂಧರ್ವ ವಿವಾಹಕ್ಕೆ ಒಪ್ಪುತ್ತೇನೆ, ಆದರೆ ನನಗೆ ಹುಟ್ಟುವಂತಹ ಮಗ ಏನಿದ್ದಾನೆ ಅವನೇ ನಿನ್ನ ಮುಂದಿನ ಉತ್ತರಾಧಿಕಾರಿಯಾಗಬೇಕು, ಅವನಿಗೆ ನೀನು ರಾಜ್ಯವನ್ನು ಕೊಡಬೇಕು, ಆದರೆ ನಾನು ನಿನ್ನ ಜೊತೆಯಲ್ಲಿ ಗಾಂಧರ್ವ ವಿವಾಹಕ್ಕೆ ಒಪ್ಪಿಕೊಳ್ಳುತ್ತೇನೆ ಅಂತ. ಇವನಿಗೀಗ ಶಕುಂತಳೆಯ ಮೋಹ ಬೇರೆ, ಒಪ್ಪಿಕೊಂಡಿದ್ದಾನೆ, ಮಾತು ಕೊಟ್ಟಿದ್ದಾನೆ, ಗಾಂಧರ್ವ ವಿವಾಹವಾಗುತ್ತದೆ ಅಲ್ಲಿ. ಈ ರೀತಿಯಾಗಿ ದುಷ್ಯಂತ ಶಕುಂತಲರ ಸಮಾಗಮ ಆ ಕಣ್ವ ಮಹರ್ಷಿಗಳ ಆಶ್ರಮದ ಪರಿಸರದಲ್ಲಿ ಆಗುತ್ತದೆ. ಈಗ ದುಷ್ಯಂತ ಮಹಾರಾಜ ಮಂತ್ರಿಗಳನ್ನು ಹೊರಗೇ ಬಿಟ್ಟು ಬಂದಿದ್ದ. ಇಷ್ಟು ಹೊತ್ತು ಮಾತುಕತೆಯಾಯಿತು. ಇವಳನ್ನು ಬೀಳ್ಕೊಡುವಂತಹ ಸಂದರ್ಭ. ಆಗ ಹೇಳುತ್ತಾನೆ, ನೋಡು, ನಾನು ಈಗಲೇ ನಿನ್ನನ್ನು ಕರ್ಕೊಂಡು ಹೋಗುವುದಿಲ್ಲ, ನೀನು ಅರಮನೆಯ ರಾಣಿಯಾಗಬೇಕಾದವಳು, ನನ್ನ ಮಹಾರಾಣಿ ಆಗಬೇಕಾದವಳು ನೀನು. ಈ ರೀತಿ ನೀನು ಈ ಋಷಿ ಆಶ್ರಮದಲ್ಲಿ ಇರುವುದೂ ಯೋಗ್ಯವಲ್ಲ. ನಾನು ಹೋಗಿ ನನ್ನ ಪರಿವಾರದವರನ್ನೆಲ್ಲ ಕರೆದುಕೊಂಡು ಬಂದು ನಿನ್ನನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ನಾನು ವೈಭವದಿಂದ ಕರೆದುಕೊಂಡು ಹೋಗ್ತೇನೆ ನನ್ನ ಅರಮನೆಗೆ, ಈಗ ನನ್ನನ್ನು ಬೀಳ್ಕೊಡು ಅಂತ ಅವಳಿಗೆ ಹೇಳಿ ಅವಳಿಂದ ಬೀಳ್ಕೊಂಡು ತಾನಲ್ಲಿಂದ ಹೊರಟು ತನ್ನ ಅರಮನೆಗೆ ಬರ್ತಾನೆ ದುಷ್ಯಂತ ಮಹಾರಾಜ. ಇಲ್ಲಿ ಶಕುಂತಳೆ ಸ್ವಲ್ಪ ಹೊತ್ತಿನಲ್ಲಿ ಕಣ್ವ ಮಹರ್ಷಿಗಳು ಆಶ್ರಮಕ್ಕೆ ಬರ್ತಾರೆ. ಕಣ್ವ ಮಹರ್ಷಿಗಳ ಬಳಿಯಲ್ಲಿ ಆಕೆ ಈ ರೀತಿ ನನಗೆ ಗಾಂಧರ್ವ ವಿವಾಹವಾಯಿತಪ್ಪ ಅಂತ ಹೇಳುವಾಗ ಅವರು ದಿವ್ಯ ದೃಷ್ಟಿಯಿಂದ ದುಷ್ಯಂತ ಬಂದಿದ್ದ, ಈ ರೀತಿಯಾಗಿ ಇವರಿಬ್ಬರ ಗಾಂಧರ್ವ ವಿವಾಹದ ವಿಚಾರವನ್ನು ತಿಳಿದುಕೊಳ್ತಾರೆ. ಆದರೆ ಕಣ್ವ ಮಹರ್ಷಿಗಳು ಸಂತೋಷದಿಂದಲೇ ಆ ವಿವಾಹವನ್ನು ಒಪ್ಪಿಕೊಳ್ಳುತ್ತಾರೆ. ಆಗ ಅವಳಿಗೆ ಅನುಗ್ರಹಿಸ್ತಾರೆ, ಇಲ್ಲ, ನಿನ್ನ ಜನನವೇ ಇದಕ್ಕೋಸ್ಕರ ಆಗಿದೆ, ನಿನ್ನ ಮಗ ಏನಿದ್ದಾನಲ್ಲ ಅವನು ಮುಂದೆ ಇಡೀ ಚಕ್ರವರ್ತಿ ಆಗುತ್ತಾನೆ ಹಾಗೂ ಅವನ ಹೆಸರೇ ಮುಂದೆ ಅವನ ಕುಲಕ್ಕೆಲ್ಲ ಬರುತ್ತದೆ. ನಿನ್ನ ನಿರ್ಧಾರ ಸರಿಯಾಗಿದೆ ಅಂತ ಅವಳನ್ನು ಹರಸ್ತಾರೆ, ಹಾರೈಸ್ತಾರೆ. ಕೆಲವು ಕಾಲವಾಯಿತು, ಹೋಗಿ 6 ತಿಂಗಳು ಆಯಿತು, 3 ವರ್ಷ ಆಯಿತು. ಆದರೂ ಕೂಡ ಈ ದುಷ್ಯಂತ ಮರಳಿ ಬರಲಿಲ್ಲ. ಈ ಸಂದರ್ಭದಲ್ಲಿ ಶಕುಂತಳೆ ಗರ್ಭವತಿಯಾಗಿದ್ದಾಳೆ. ಈಕೆಯ ಗರ್ಭ ಏನು 9 ತಿಂಗಳಲ್ಲಿ ನವಮಾಸದಲ್ಲಿ ಅವಳು ಮಗುವನ್ನು ಹಡಿಲಿಲ್ಲ. ಅವಳು 3 ವರ್ಷಗಳ ಕಾಲ ಆಕೆಯ ಗರ್ಭಾವಸ್ಥೆ ಇತ್ತಂತೆ. 3 ವರ್ಷಗಳ ನಂತರ ಅವಳೊಂದು ಗಂಡು ಮಗುವನ್ನು ಹಡಿತಾಳೆ. ಆದರೆ ಈ ದುಷ್ಯಂತ ಮಹಾರಾಜ ಹೋದವನದ್ದು ಸುದ್ದಿಯೇ ಇಲ್ಲ. ಇವರು ಕಾಯ್ತಾ ಇದ್ದಾರೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. 3 ವರ್ಷಗಳು ಕಳೆಯಿತು. ಅತ್ಯಂತ ಸುಂದರನಾದಂತಹ ಒಬ್ಬ ಗಂಡು ಮಗು ಜನಿಸ್ತಾನೆ. ಆ ಮಗುವಿಗೆ ಎಲ್ಲ ರೀತಿಯಾದಂತಹ ವಿದ್ಯೆಯನ್ನೂ ಕೂಡ ಕಣ್ವ ಮಹರ್ಷಿಗಳು ಹೇಳಿಕೊಡ್ತಾರೆ. ಅವನ ಅಪ್ರತಿಮ ಪರಾಕ್ರಮಿ. ದುಷ್ಯಂತ ಮಹಾರಾಜನ ಸೌಂದರ್ಯವನ್ನು, ಅವನ ಗಾಂಭೀರ್ಯವನ್ನು, ಶಕ್ತಿ, ವೀರ್ಯ, ಶೌರ್ಯಗಳನ್ನು ನಾವು ಕೇಳಿದ್ದೇವೆ. ನಾವು ಮಹಾಭಾರತದ ಮುಖಾಂತರ ಓದಿಕೊಳ್ಳಬೇಕು. ದುಷ್ಯಂತನ ಮಗ ತಾನೇ ಆತ, ಇನ್ನಷ್ಟು ಅವನಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಅಂತ ಹೇಳುವಂತು. ಎಂಥ ಹುಲಿ ಇರಲಿ, ಒಂಟಿ ಸಲಗ ಬರಲಿ, ಸಿಂಹ ಬರಲಿ, ಯಾವುದೇ ಬಲಶಾಲಿಯಾದ ದುಷ್ಟ ಮೃಗ ಬಂದರೂ ಕೂಡ ಅದನ್ನೂ ಕೂಡ ಮಣಿಸ್ತಿದ್ದಂತೆ. ಆ ಕಾರಣಕ್ಕಾಗಿ ಅವನ ಹೆಸರು ಸರ್ವದಮನ ಅಂತ ಇಡ್ತಾರೆ. ಸರ್ವದಮನ ಅಂತ ದುಷ್ಯಂತ ಶಕುಂತಳೆಯರ ಮಗ. ಈತ ಇನ್ನೇನು 5-6 ವರ್ಷದ ಆ ಒಂದು ಪ್ರಾಯಕ್ಕೆ ಬಂದಿರಬೇಕು. ಆವಾಗ ಕಣ್ವ ಮಹರ್ಷಿಗಳು ಹೇಳ್ತಾರೆ, ನೋಡಮ್ಮ, ಹೆಣ್ಣು ಮಕ್ಕಳು ಬಹಳ ದಿನ ತಾಯಿ ಮನೆಯಲ್ಲಿರುವಂಥದ್ದು ಯುಕ್ತವಲ್ಲ, ಯೋಗ್ಯವಲ್ಲ. ನೀನೀಗ ಮರಳಿ ನಿನ್ನ ಗಂಡನಾದಂತಹ ದುಷ್ಯಂತ ಮಹಾರಾಜನ ಬಳಿಗೆ ನೀನು ಹೋಗಬೇಕು. ಅವನು ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳುವಂಥದ್ದು ಗೊತ್ತಿಲ್ಲ. ನಿನ್ನನ್ನು ನನ್ನ ಶಿಷ್ಯರ ಜೊತೆಗೂಡಿ ನಾನು ನಿನ್ನನ್ನು ಅವನ ದುಷ್ಯಂತ ಮಹಾರಾಜನ ಅರಮನೆಗೆ ಕಳುಹಿಸಿಕೊಡ್ತೇನೆ ಅಂತ. ಸರಿ ಅಂತ ಇವಳು ಒಪ್ಪುತ್ತಾಳೆ. ಇಲ್ಲೆಲ್ಲಿಯೂ ಕೂಡ ಉಂಗುರದ ಪ್ರಸಂಗ ಇಲ್ಲ. ನಾವು ತಿಳ್ಕೊಂಡದ್ದು ಆ ಕತೆ, ಅಭಿಜ್ಞಾನ ಶಾಕುಂತಲ ಕಾಳಿದಾಸನದ್ದು ಆ ರೀತಿ. ಅವನು ಹೋಗುವಾಗ ಉಂಗುರ ಕೊಟ್ಟಿದ್ದ, ಆಮೇಲೆ ಅದು ಬಿದ್ದು ಹೋಯಿತು, ಇವಳಿಗೆ ಗುರುತಿಗೆ ಅಲ್ಲಿ ಯಾವುದೂ ಇರಲಿಲ್ಲ. ಅದು ಯಾವುದು ವೇದವ್ಯಾಸರು ಅದನ್ನು ಯಾವುದನ್ನು ಬರೆಯುವುದಿಲ್ಲ. ಕಣ್ವ ಮಹರ್ಷಿಗಳು ಶಿಷ್ಯರ ಜೊತೆಯಲ್ಲಿ ಶಾಕುಂತಳೆಯನ್ನು ಅವಳ ಮಗನನ್ನು ಜೊತೆಯಲ್ಲಿ ಕಳುಹಿಸಿಕೊಡ್ತಾರೆ. ಈಗ ಶಾಕುಂತಳೆ ಬರ್ತಾಳೆ ದುಷ್ಯಂತ ಮಹಾರಾಜನ ಅರಮನೆಗೆ. ಸಭೆ ಸೇರಿದ್ದಾರೆ. ದುಷ್ಯಂತ ಮಹಾರಾಜ ತಾನು ಎದುರು ದೊಡ್ಡ ಸಿಂಹಾಸನದಲ್ಲಿ ತಾನು ಕೂತಿದ್ದಾನೆ. ಈ ಕಣ್ವರ ಶಿಷ್ಯರು ಕರೆದುಕೊಂಡು ಬಂದು ದುಷ್ಯಂತನಿಗೆ ಪರಿಚಯ ಮಾಡಿಕೊಡ್ತಾರೆ. ಇಂಥವಳು ಇವಳು ಕಣ್ವ ಮಹರ್ಷಿಯ ಮಗಳು, ನಿಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದಾಳೆ ಅಂತ. ಅವಳನ್ನು ನೋಡಿದರೂ ಕೂಡ ದುಷ್ಯಂತ ಯಾವುದೇ ರೀತಿಯಾಗಿ ಪ್ರತಿಕ್ರಿಯಿಸುವುದಿಲ್ಲ. ಈಕೆ ಹೇಳುತ್ತಾಳೆ, ನನ್ನನ್ನು ಮರೆತು ಬಿಟ್ಟಿರಾ? ನಾನು ಈ ರೀತಿಯಾಗಿ ವಿಶ್ವಾಮಿತ್ರರ ಮೇನಕೆಯರ ಮಗಳಾದಂತಹ ನಾನು ಶಾಕುಂತಳೆ ಕಣ್ವ ಮಹರ್ಷಿಗಳಿಂದ ಸಾಕಲ್ಪಟ್ಟೆ. ಆ ದಿನ ನೀವು ಬಾಯಾರಿ ಜಿಂಕೆಯ ಜೊತೆಯಲ್ಲಿ ಬೇಟೆಯಾಡಿ ಆಡಿ ಕೊನೆಗೆ ನಮ್ಮ ಆಶ್ರಮಕ್ಕೆ ಬಂದಿರಿ. ಅಲ್ಲಿ ನಾನು ನೀವು ಪರಸ್ಪರ ಪ್ರೀತಿಸಿದೆವು, ಇಷ್ಟಪಟ್ಟೆವು, ಗಾಂಧರ್ವ ರೀತಿಯಲ್ಲಿ ವಿವಾಹವಾದೆವು. ಪರಿಣಾಮವಾಗಿ ನನಗೆ ಈ ಪುತ್ರ ಜನಿಸಿದ್ದಾನೆ ಸರ್ವದಮನ.
ಅಂತ ಆ ನಡೆದಂಥ ಎಲ್ಲ ಘಟನೆಯನ್ನು ಕೂಡ ಶಾಕುಂತಳೆ ಅಲ್ಲಿ ದುಷ್ಯಂತನ ಮುಂದೆ ಹೇಳ್ತಾಳೆ. ಆದರೆ ದುಷ್ಯಂತ ಹಾಸ್ಯ ಮಾಡ್ತಾನೆ, ದುಷ್ಯಂತ ತಿರಸ್ಕಾರ ಮಾಡ್ತಾನೆ ಇವರಿಬ್ಬರ ಸಂಬಂಧವನ್ನು. ಶಾಕುಂತಳೆಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಮಾತಾಡ್ತಾನೆ ದುಷ್ಯಂತ. ದುಷ್ಯಂತ ಮಹಾರಾಜ ಹೇಳ್ತಾನೆ, ನಿನ್ನನ್ನು ನಾನು ಇಷ್ಟಪಟ್ಟಿದ್ದಿದ್ರೆ, ನಿನ್ನನ್ನು ನಾನು ಮಹಾರಾಣಿಯಾಗಿ ಮಾಡಿಕೊಳ್ತೇನೆ ಅಂತ ಹೇಳಿದ್ದಿದ್ರೆ ಇಷ್ಟು ಸಮಯ ನಾನು ಕಾಯ್ತಿದ್ದೆನಾ? ನೀನು ಮೇನಕೆಯ ಮಗಳು ಅಂತ ಹೇಳ್ತಾ ಇದ್ದಿ, ಆ ಮೇನಕೆ ಎಂಥವಳು ಗೊತ್ತಿಲ್ವ ನಮಗೆ? ಅಂತಹ ಮೇನಕೆಯ ಮಗಳಾದಂತಹ ನೀನು ಜಾರಳೆ ಆಗಿದ್ದಿ ಅಂತ ಆಕೆಯನ್ನು ವೇಶ್ಯೆ ಅಂತ ಹೇಳುವಂತಹ ರೀತಿಯಲ್ಲಿ ಸಂಬೋಧನೆ ಮಾಡ್ತಾನೆ ದುಷ್ಯಂತ. ಇವಾಗ ಹೇಳ್ತಾನೆ, ನೀನು ಮಗ ನನ್ನ ಮಗ ಅಂತ ಹೇಳ್ತಾ ಇದ್ದೀಯಲ್ಲ, ಇವನಿಗೆ 5 ವರ್ಷ 6 ವರ್ಷ ಅಂತ, ಇವನನ್ನು ನೋಡಿದರೆ ಇವನಷ್ಟು ಚಿಕ್ಕ ವಯಸ್ಸಿನವನು ಅಂತ ಕಾಣುವುದಿಲ್ಲ, ಬಹಳಷ್ಟು ಬೆಳೆದಿದ್ದಾನೆ, ಈ ಮಗ ಖಂಡಿತವಾಗಿಯೂ ನನ್ನ ಮಗ ಅಲ್ಲ, ಇವನಲ್ಲಿ ನನ್ನ ಹೋಲಿಕೆಯೇ ಇಲ್ಲ, ಇನ್ಯಾರದ್ದೋ ಮಗನನ್ನು ನನ್ನ ಮಗ ಅಂತ ಹೇಳ್ತಾ ಇದ್ದಿ. ಈ ರೀತಿಯಾದಂಥ ಅತ್ಯಂತ ಮನಸ್ಸಿಗೆ ನೋವಾಗುವಂತಹ ಮಾತನ್ನೆಲ್ಲ ದುಷ್ಯಂತ ಮಹಾರಾಜ ಶಾಕುಂತಳೆಗೆ ಆಡ್ತಾನೆ. ಆದರೂ ಶಕುಂತಳೆ ಸಮಜಾಯಿಷಿ ಮಾಡಿ ಸಮಾಧಾನದಲ್ಲಿ ಹೇಳ್ತಾಳೆ, ನಿಮಗೆ ನನ್ನಿಂದ ಏನಾದರೂ ತೊಂದರೆ ಆಗಬಹುದು ಅಂತ ಹೀಗೆ ಮಾಡ್ತೀರಾ? ನಾನು ಋಷಿಕನ್ಯೆ ಆಗಿದ್ರೂ ಕೂಡ ಇಲ್ಲಿಯೂ ನಾನು ಹೇಗಾದರೂ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತೇನೆ, ನಿಮ್ಮ ಇತರ ರಾಣಿಯರಿಗೆ ನಾನು ತೊಂದರೆ ಕೊಡುವುದಿಲ್ಲ, ಈ ಎಲ್ಲ ಮಾತುಗಳನ್ನು. ಆದರೆ ಆತ ಮತ್ತಷ್ಟು ನಿಂದಿಸ್ತಾನೆ. ಆವಾಗ ಶಕುಂತಳೆಗೆ ಕ್ರೋಧ, ಆಕೆಗೂ ಕೂಡ ಸಿಟ್ಟು ಬರ್ತದೆ. ಆಕೆ ಹೇಳ್ತಾಳೆ, ನೀನು ಎಂಥ ಮನುಷ್ಯನಿದ್ದಿ ನೀನು, ಜಾಯ ಅಂತ ಹೆಂಡತಿಯನ್ನು ಯಾಕೆ ಕರೀತಾರೆ ಅಂದರೆ ಪತಿಯೇ ತಾನು ಶುಕ್ಲ ರೂಪದಲ್ಲಿ ಆಕೆಯ ಗರ್ಭವನ್ನು ಪ್ರವೇಶಿಸಿ ಪುತ್ರನಾಗಿ ಆಕೆಯಿಂದ ತಾನು ಮತ್ತೊಮ್ಮೆ ಹುಟ್ಟಿ ಬರ್ತಾನೆ ಪುತ್ರ ರೂಪದಲ್ಲಿ, ಹಾಗಾಗಿ ಆಕೆಯನ್ನು ಜಾಯ ಅಂತ ಕರೀತಾರೆ. ನನ್ನ ಗರ್ಭದಲ್ಲಿ ನೀನು ನಿನ್ನ ಶಕ್ತಿಯನ್ನಿಟ್ಟು ಮಗನಾಗಿ ಹೊರಬಂದಿದ್ದಿ, ನಾನು ಯಾಕೆ ಸುಳ್ಳನ್ನು ಹೇಳಲಿ? ಇವನ ಪರಾಕ್ರಮ ಶೌರ್ಯ ವೀರ್ಯವನ್ನು ನೋಡಿದರೆ ನಿನಗೆ ಗೊತ್ತಾಗುವುದಿಲ್ವಾ? ನಿನ್ನ ಮಗ ಅಂತ ನಿನಗೆ ಅನಿಸುವುದಿಲ್ವಾ? ಒಂದು ಹೆಣ್ಣನ್ನು ಈ ರೀತಿಯಾಗಿ ಅಪನಿಂದನೆ ಮಾಡ್ತಾ ಇದ್ದೀಯಲ್ಲ, ತುಚ್ಛೀಕರಣ ಭಾವದಿಂದ ಮಾತಾಡ್ತಿದ್ದೀಯಲ್ಲ, ನಿನ್ನ ಆತ್ಮಕ್ಕೆ ಗೊತ್ತಿಲ್ವಾ ಅಂತ ಆಕೆ ಕೇಳ್ತಾಳೆ. ನಾವು ಹೊರಗಡೆ ಏನೂ ಮಾತಾಡ್ಬೋದು, ನಾನು ತಪ್ಪು ಮಾಡಿಲ್ಲ ಅಂತಲೂ ಹೇಳ್ಬೋದು, ಆದರೆ ನಮ್ಮ ಆತ್ಮಕ್ಕೆ ಗೊತ್ತಿಲ್ವಾ ನಾವು ಏನು ಮಾಡಿದ್ದೇವೆ, ನಾವು ಮಾತಾಡುವಂಥದ್ದು ಸುಳ್ಳ ಸತ್ಯವಾ ಅಂತ ಹೇಳುವಂಥದ್ರ ವಿವೇಚನೆ ನಮಗಿರುವುದಿಲ್ವಾ ಅಂತ ಆಕೆ ಬಹಳಷ್ಟು ನಿಂದಿಸ್ತಾಳೆ. ಹಾಗೂ ಇಲ್ಲ, ನಿನ್ನಿಂದ ಪರಿತ್ಯಕ್ತಳಾದಂತಹ ನಾನು ಇಲ್ಲಿರುವುದಿಲ್ಲ, ನನ್ನ ದಾರಿಯನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಆಕೆ ಹಿಂದಿರುಗುವಷ್ಟರಲ್ಲಿ ಆಕಾಶದಿಂದ ಆಕಾಶವಾಣಿ ಆಗ್ತದೆ, ಅಶರೀರವಾಣಿ. ಆ ಅಶರೀರವಾಣಿ ಹೇಳುತ್ತದೆ ದುಷ್ಯಂತನಿಗೆ, ನೋಡು ದುಷ್ಯಂತ, ಈಕೆ ಕಣ್ವ ಮಹರ್ಷಿಯ ಮಗಳು, ವಿಶ್ವಾಮಿತ್ರ ಮೇನಕೆಯರ ಮಗಳವಳು, ನೀನವಳನ್ನು ವಿವಾಹವಾದದ್ದು ಕೂಡ ಸತ್ಯ, ಈ ಮಗು ನಿನ್ನ ಮಗನೇ, ಇವನು ಸರ್ವದಮನ ನಿನ್ನ ಮಗ ಅಂತ. ಈ ರೀತಿಯಾಗಿ ಆ ಅಶರೀರವಾಣಿ ಆದಾಗ ದುಷ್ಯಂತ ಮಹಾರಾಜ ಎದ್ದು ನಿಂತು ಹೇಳ್ತಾನೆ, ನನಗೆ ಗೊತ್ತಿತ್ತು ಶಕುಂತಳೆ ನನ್ನ ಪತ್ನಿ ಅಂತ ಹೇಳುವಂಥದ್ದು ನನ್ನ ಅರಿವಿಗೆ ಬಂದಿತ್ತು, ನೀನು ಬಂದಾಗಲೇ ನನಗೆ ಈ ನಿನ್ನ ಪರಿಚಯ ಸಿಕ್ಕಿದೆ, ಆದರೆ ಕೇವಲ ನನ್ನ ಮಾತಿನಿಂದ ನಾನು ನಿನ್ನನ್ನು ಈ ಇಷ್ಟೂ ಜನರ ಮಧ್ಯದಲ್ಲಿ ನೀನು ಹೇಳಿದಿ, ನಾನು ಒಪ್ಪಿಕೊಂಡು ನಾನು ನಿನ್ನನ್ನು ಪರಿಗ್ರಹಿಸಿ ನನ್ನ ಸಿಂಹಾಸನದಲ್ಲಿ ನಿನ್ನನ್ನು ಕೂತುಕೊಳ್ಳಿಸಿದ್ರೆ ನಾಳೆ ಜನ ಏನು ಮಾತಾಡಿಯಾರು, ನಿನಗೇನು ಗೌರವ ಕೊಟ್ಟಾರು? ಆದ ಕಾರಣ ರಾಜ ಯಾರೋ ಸಿಕ್ಕಿ ಸಿಕ್ಕಿದವರನ್ನೆಲ್ಲ ತಂದು ಕೂತ್ಕೊಳ್ಳಿಸಿದ್ದಾನೆ ಅಂತ ಹೇಳುವಂತಹ ಮಾತನ್ನೂ ಕೇಳಬೇಕಾದೀತು. ಆದ ಕಾರಣ ದೈವ ಸಮ್ಮತಿಯು ಇರಲಿ ಅಂತ ಹೇಳುವುದಕ್ಕೋಸ್ಕರ ಸುಮ್ಮನಿದ್ದೆ ನಾನು. ಈಗ ದೈವರೇ ಸಮ್ಮತಿ ಕೊಟ್ಟಿದೆ, ಆದ ಕಾರಣ ನಿನ್ನನ್ನು ಪರಿಗ್ರಹಿಸ್ತೇನೆ ಅಂತ ಸಂತೋಷದಿಂದ ಶಕುಂತಳನನ್ನು ಸರ್ವದಮನನನ್ನು ಆತ ಭರಿಸ್ತಾನೆ. ಹೀಗೆ ಆ ಮಗುವನ್ನು ತಾನು ಪಕ್ಕಕ್ಕೆ ಕರೆದುಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ಅವನನ್ನು ಭರಿಸಿದ. ಹೀಗೆ ತಂದೆಯಿಂದ ಭರಿಸಲ್ಪಟ್ಟವನಾದದ್ರಿಂದಾಗಿ ಆ ಮಗು ಸರ್ವದಮನನಿದ್ದವನು ಮುಂದೆ ಭರತ ಅಂತ ತಾನು ಖ್ಯಾತನಾಗುತ್ತಾನೆ. ಈ ಭರತನಿಂದಲೇ ಮುಂದೆ ನಮ್ಮ ಈ ದೇಶಕ್ಕೆ ಭಾರತ ಅಂತ ಹೇಳುವಂತಹ ಹೆಸರು ಬಂತು ಅಂತ ಹೇಳುವಂಥದ್ದನ್ನು ವೇದವ್ಯಾಸರು ಮಹಾಭಾರತದಲ್ಲಿ ಉಲ್ಲೇಖಿಸ್ತಾರೆ. ಈ ರೀತಿಯಾಗಿ ಭರತ ವಂಶವು ದುಷ್ಯಂತನ ಮಗನಾದಂತಹ ಭರತನಿಂದ ಮುಂದೆ ಬೆಳೆಯುತ್ತಾ ಬಂತು ಅಂತ ವೈಶಂಪಾಯನರು ಜನಮೇಜಯನಿಗೆ ಹೇಳುತ್ತಾರೆ. ಹೇಳ್ತಾ ಮುಂದುವರಿಸ್ತಾ ಮತ್ತವರು ಹೋಗ್ತಾರೆ. ನೋಡಪ್ಪ, ಈ ರೀತಿಯಾಗಿ ಭರತನಿಂದ ಈ ವಂಶವು ಪ್ರಾರಂಭವಾಯಿತು, ನಿಮ್ಮದು ಭರತ ವಂಶ. ಅಲ್ಲಿಂದ ಮುಂದೆಗೆ ಬಂದರೆ ನಾನು ನಿಮ್ಮ ವಂಶದ ವಿವರಣೆಯನ್ನು ಹೇಳ್ತಾ ಹೋಗ್ತೇನೆ. ಯಾರೆಲ್ಲ ಬಂದರು ನಿಮ್ಮ ವಂಶದಲ್ಲಿ ಅಂತ ಹೇಳುವಂಥದ್ದು ಚಂದ್ರವಂಶ ಹಾಗೂ ಸೂರ್ಯವಂಶ ಅಂತ ಹೇಳುವಂಥ ಎರಡು ವಂಶ. ಇದರಲ್ಲಿ ವಿವಸ್ವಾನ್ ಅಂತ ನಾವು ಸೂರ್ಯನಿಗೆ ಹೇಳುವಂಥದ್ದು. ವಿವಸ್ವಾನನ ಮಗ ವೈವಸ್ವತ. ಆ ವೈವಸ್ವತನ ಮಗನೇ ಅವನು ಇಳ ಅಂತ ಅವನನ್ನು ಕರೆಯುತ್ತಾರೆ. ಇಳ ಒಮ್ಮೊಮ್ಮೆ ಗಂಡು ಆಗ್ತಾನೆ, ಹೆಣ್ಣಾದಾಗ ಅವನ ಹೆಸರು ಇಳ. ಈ ರೀತಿಯಾಗಿ ಆ ವಿವಸ್ವಾನ್ ಅಂದರೆ ಸೂರ್ಯ, ವಿವಸ್ವಾನನ ಮಗ ವೈವಸ್ವತ, ವೈವಸ್ವತನ ಮಗನೇ ಅಥವಾ ಮಗಳೇ ಈ ಇಳ. ಈಚೆ ಬದಿಯಲ್ಲಿ ಚಂದ್ರವಂಶ, ಚಂದ್ರನ ಮಗ ಬುಧ. ಈ ಬುಧನಿಗೆ ಈ ಇಳ ಇದ್ಲಲ್ಲ, ಈ ವೈವಸ್ವತನ ಮಗ ಇಳ, ಬುಧನಿಗೆ ಈ ಇಳಾನ ಜೊತೆಯಲ್ಲಿ ಸಂಪರ್ಕ ಆಗಿ ಹುಟ್ಟಿದಂತಹ ಮಗು ಏನಿದ್ದಾನಲ್ಲ ಅವನೇ ಪುರೂರವ. ಬುಧ ಹಾಗೂ ಇಳ ಇವರಿಬ್ಬರ ಮಗ. ಇಳ ಶಾಪದಿಂದಾಗಿ ಒಂದಾರು ತಿಂಗಳು ಹೆಣ್ಣು, ಒಂದಾರು ತಿಂಗಳು ಗಂಡು. ಇದು ಏನು ಅಂತ ಹೇಳುವಂಥದ್ದು ಮುಂದೆ ನಾವು ಚಿಂತನೆ ಮಾಡಲಿಕ್ಕಿದ್ದೇವೆ ಈ ಕಥೆಯ ಭಾಗವನ್ನು. ಹೀಗಾಗಿ ಇಲ್ಲಿ ಚಂದ್ರನ ಮಗನಾದಂತಹ ಪುರೂರವ ತಾನು ಬುಧನಿಗೆ ಹುಟ್ಟುತ್ತಾನೆ. ಚಂದ್ರನ ಮಗನೇ ಬುಧ, ಬುಧನ ಮಗ ಇಳಾನಿಂದ ಹುಟ್ಟಿದವನು ಪುರೂರವ. ಪುರೂರವನಿಗೆ ಊರ್ವಶಿಯ ಜೊತೆಯಲ್ಲಿ ಸಂಪರ್ಕ ಆಗಿ ಊರ್ವಶಿಯನ್ನು ಕರೆದುಕೊಂಡು ಬಂದು ಪುರೂರವ ಹಾಗೂ ಊರ್ವಶಿ ಇವರಿಬ್ಬರಿಗೆ ಹುಟ್ಟಿದವನೇ ಆಯು, ಶತಾಯು. ಹೀಗೆ ಆ ಆಯುವಿನ ಮಗನೇ ನಹುಷ, ನಹುಷನ ಮಗ ಯಯಾತಿ. ಯಯಾತಿಗೆ ಶುಕ್ರಾಚಾರ್ಯರ ಮಗಳಾದಂತಹ ದೇವಯಾನಿ ಹಾಗೂ ವೃಷಪರ್ವನ ಮಗಳಾದಂತಹ ಶರ್ಮಿಷ್ಠೆ ಇವರಿಬ್ಬರು ಪತ್ನಿ ದೇವಯಾನಿ ಹಾಗೂ ಶರ್ಮಿಷ್ಠೆ. ಇದರಲ್ಲಿ ದೇವಯಾನಿಗೆ ಯದು ಹಾಗೂ ತುರ್ವಸು ಅಂತ ಹೇಳುವಂಥ ಇಬ್ಬರು ಮಕ್ಕಳು. ಆಚೆಯಲ್ಲಿ ಶರ್ಮಿಷ್ಠೆಗೆ, ಆ ಶರ್ಮಿಷ್ಠೆಗೆ ದ್ರುಹ್ಯು, ಅನು, ಪುರು ಅಂತ ಹೇಳುವಂತಹ ಮೂರು ಮಕ್ಕಳು. ಇದರಲ್ಲಿ ಪುರುವಿನಿಂದ ಮುಂದೆ ಬಂದವನೇ ಕುರು. ಈ ಕುರುವಿನ ವಂಶದಲ್ಲೇ ಮುಂದೆ ಬಂದವನು ಪ್ರತೀಪ ಮಹಾರಾಜ. ಆ ಪ್ರತೀಪ ಮಹಾರಾಜನಿಗೆ ಮಕ್ಕಳು ದೇವಾಪಿ, ಬಾಹ್ಲೀಕ, ಶಂತನು ಅಂತ ಹೇಳುವಂಥವನು.
ದೇವಾಪಿ ನಿವೃತ್ತಿ ಮಾರ್ಗದಲ್ಲಿ ತಾನು ನಡೆದು ಬಿಡ್ತಾನೆ ಕಾಡಿಗೆ, ನನಗೆ ಈ ಸಂಸಾರ ಬೇಡ, ರಾಜ್ಯಭಾರ ಬೇಡ ಅಂತ. ಇನ್ನು ಬಾಹ್ಲೀಕ ಮಹಾರಾಜ ಆತ ತನ್ನ ಅಜ್ಜಿ ಮನೆಯಲ್ಲಿ ತಾನು ಬೆಳೆಯುವಂಥದ್ದು, ಮಾತಾಮಹನ ಬಳಿಗೆ ತಾನು ಹೋಗ್ತಾನೆ, ತಾಯಿಯ ಮನೆ. ಇನ್ನು ಉಳಿದವನೇ ಶಂತನು, ಪ್ರತೀಪನ ಮಗನಾದಂತಹ ಶಂತನು, ಅವನು ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಈ ಹಸ್ತಿನಾಪುರವನ್ನು, ಮಧ್ಯದಲ್ಲಿ ಹಸ್ತಿ ಅಂತ ಹೇಳುವಂತಹ ರಾಜನೂ ಬರ್ತಾನೆ, ಅವನಿಂದಾಗಿ ಅದಕ್ಕೆ ಹಸ್ತಿನಾಪುರ ಅಂತ ಹೇಳುವಂತಹ ಹೆಸರು ಬಂತು. ಈ ಶಂತನುವಿಗೆ ಮೂರು ಜನ ಮಕ್ಕಳಾಗುವಂಥವರು. ಮೊದಲನೇ ಗಂಗೆಯಲ್ಲಿ ಹುಟ್ಟಿದವನೇ ಭೀಷ್ಮ ಅಥವಾ ದೇವವ್ರತ. ಆ ನಂತರ ಶಂತನುವಿಗೆ ಚಿತ್ರಾಂಗದ ಹಾಗೂ ವಿಚಿತ್ರವೀರ್ಯ ಅಂತ ಹೇಳುವಂತಹ ಮಕ್ಕಳು. ಭೀಷ್ಮನಿಗೆ ಸಂತಾನವಿಲ್ಲ, ಚಿತ್ರಾಂಗದ ಮರಣವನ್ನಪ್ಪುತ್ತಾನೆ. ವಿಚಿತ್ರವೀರ್ಯನಿಗೂ ಸಂತಾನವಿಲ್ಲ. ಆದರೆ ವೇದವ್ಯಾಸರ ಮುಖಾಂತರ ವಿಚಿತ್ರವೀರ್ಯನ ಪತ್ನಿಯರಾದಂಥ ಅಂಬಿಕೆ ಅಂಬಾಲಿಕೆಯಲ್ಲಿ ಜನಿಸುವವರೇ ಪಾಂಡು, ಧೃತರಾಷ್ಟ್ರ, ವಿದುರ. ಈ ಪಾಂಡುವಿಗೆ ಕುಂತಿ ಹಾಗೂ ಮಾದ್ರಿ ಅಂತ ಹೇಳುವಂಥ ಇಬ್ಬರು ಪತ್ನಿಯರು. ಕುಂತಿಯಲ್ಲಿ ದೇವತೆಗಳ ಅನುಗ್ರಹದಿಂದ ಮೂರು ಮಕ್ಕಳು, ಯುಧಿಷ್ಠಿರ, ಭೀಮ ಹಾಗೂ ಅರ್ಜುನ. ಮಾದ್ರಿಗೆ ಅಶ್ವಿನಿ ದೇವತೆಗಳ ವರದಿಂದಾಗಿ ನಕುಲ ಸಹದೇವರು ಅಂತ ಹೇಳುವಂಥ ಅವಳಿ ಮಕ್ಕಳು. ಇದೇ ರೀತಿಯಾಗಿ ಇಲ್ಲಿ ಧೃತರಾಷ್ಟ್ರನ ಪತ್ನಿಯಾದಂತಹ ಗಾಂಧಾರಿಗೆ ದುರ್ವಾಸನ ಅನುಗ್ರಹದಿಂದ 100 ಮಕ್ಕಳು. ಈ ರೀತಿ ವಿದುರನಿಗೆ ವಿದುರನ ವಂಶದ ಬಗ್ಗೆ ಯಾವುದೇ ಉಲ್ಲೇಖ ಅಲ್ಲಿ ಬರುವುದಿಲ್ಲ. ಈ ರೀತಿ ಈ ಪೂರ್ತಿ ವಂಶಾವಳಿಯನ್ನು ಹೇಳ್ತಾ ಬರ್ತಾರೆ ವೈಶಂಪಾಯನರು. ಈಗ ಮಧ್ಯದಲ್ಲಿ ಜನಮೇಜಯ ಪ್ರಶ್ನೆ ಮಾಡ್ತಾನೆ, ಯಯಾತಿ ಅಂತ ನೀವು ಹೇಳಿದ್ರಿ, ಪ್ರಾರಂಭದಲ್ಲಿ ನನ್ನ ವಂಶದಲ್ಲಿ ನಹುಷನ ಮಗ ಯಯಾತಿ ಅಂತ ಹೇಳಿದ್ರಿ. ಆ ಯಯಾತಿಗೆ ಶುಕ್ರಾಚಾರ್ಯರ ಮಗಳು ದೇವಯಾನಿ ಅಂತ ಹೇಳುವಂಥವಳು ಪತ್ನಿ, ವೃಷಪರ್ವನ ಮಗಳು ಶರ್ಮಿಷ್ಠೆ ಅಂತ ಹೇಳುವವಳು ಪತ್ನಿ ಅಂತ. ಇದು ಹೇಗೆ? ಬ್ರಾಹ್ಮಣರ ಮಗಳಾದಂತಹ ಶುಕ್ರಾಚಾರ್ಯರು ಬ್ರಾಹ್ಮಣರು, ಆ ಶುಕ್ರಾಚಾರ್ಯರ ಮಗಳಾದಂತಹ ದೇವಯಾನಿಯನ್ನು ಅದು ಹೇಗೆ ಜಯಾತಿ ವಿವಾಹವಾದ, ಇದನ್ನು ಹೇಳಿ ನನಗೆ ಅಂತ, ನನ್ನ ಪೂರ್ವಜನಾದಂತಹ ಯಯಾತಿಯ ಬಗ್ಗೆ ತಿಳಿಯಲಿಕ್ಕೆ ಇಚ್ಛಿಸ್ತೇನೆ ಅಂತ ಈ ಪ್ರಸಂಗವನ್ನು ಆವಾಗ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ ವೈಶಂಪಾಯನರು ಜನಮೇಜಯನಿಗೆ. ಹಿಂದೆ ಏನಾಗಿತ್ತು ಹಿಂದಿನ ಕಾಲಕ್ಕೆ ಅಂತ ಹೇಳಿದರೆ, ರಾಕ್ಷಸರು ಹಾಗೂ ದೇವತೆಗಳು ಇವರಿಬ್ಬರಿಗೆ ಕಾಲ ಕಾಲಾಂತರದಿಂದಲೂ ಕೂಡ ಪರಸ್ಪರ ಪೈಪೋಟಿ, ಯುದ್ಧಗಳಾಗುವಂಥದ್ದು ಇದೆಲ್ಲ ಇದ್ದದ್ದೇ. ಈ ಸಂದರ್ಭದಲ್ಲಿ ದೇವತೆಗಳು ಎಷ್ಟು ಬಾರಿ ಯುದ್ಧ ಮಾಡಿ ರಾಕ್ಷಸರನ್ನು ಕೊಂದರೂ ಕೂಡ ರಾಕ್ಷಸರ ಗುರುಗಳಾದಂತಹ ಶುಕ್ರಾಚಾರ್ಯರಿಗೆ ಮೃತ ಸಂಜೀವಿನಿ ವಿದ್ಯೆ ಅಂತ ಹೇಳುವಂಥದ್ದು ಗೊತ್ತಿತ್ತು. ಅವರು ಆ ಮೃತ ಸಂಜೀವಿನಿ ವಿದ್ಯೆಯನ್ನು ಪ್ರಯೋಗ ಮಾಡಿ ರಾಕ್ಷಸರೆಲ್ಲರನ್ನೂ ಕೂಡ ಬದುಕಿಸ್ತಿದ್ರು. ಇದರಿಂದ ರಾಕ್ಷಸರ ಸಂಖ್ಯೆ ಕಡಿಮೆಯೇ ಆಗುವುದಿಲ್ಲ. ದೇವತೆಗಳು ಆಲೋಚನೆ ಮಾಡ್ತಾರೆ, ನಾವು ಎಷ್ಟು ಬಾರಿ ಯುದ್ಧ ಮಾಡಿ ಈ ರಾಕ್ಷಸರನ್ನು ನಿಗ್ರಹಿಸಿದ್ರೆ ಏನು ಪ್ರಯೋಜನ, ಮತ್ತೆ ಮತ್ತೆ ಇವರು ಸಂಜೀವಿನಿ ವಿದ್ಯೆಯಿಂದ ಬದುಕಿಸಿ ಬಿಡ್ತಾರೆ. ಹಾಗಾದ್ರೆ ನಾವು ಕೂಡ ಆ ಸಂಜೀವಿನಿ ವಿದ್ಯೆಯನ್ನು ಕಲಿಬೇಕು, ನಮ್ಮಲ್ಲಿ ಯಾರನ್ನಾದರೂ ಕಳಿಸಿ ಆ ಸಂಜೀವಿನಿ ವಿದ್ಯೆಯನ್ನು ಕಲಿತುಕೊಂಡು ಬರುವ ರೀತಿ ಪ್ರೇರೇಪಿಸುವ ಅಂತ. ಯಾರನ್ನು ಕಳಿಸುವ ಅಂತ ದೇವತೆಗಳ ಆಲೋಚನೆ ಮಾಡಿ ಅವರು ಶುಕ್ರಾಚಾರ್ಯರ ಬಳಿಗೆ ಕಳುಹಿಸುವಂಥದ್ದು ಬೃಹಸ್ಪತ್ಯಾಚಾರ್ಯರ ಮಗನಾದಂತಹ ಕಚನನ್ನು. ಈ ಕಚ ದೇವತೆಗಳ ಗುರುವಾದಂತಹ ಬೃಹಸ್ಪತಿಗಳ ಮಗ.
ಮೋಸದಲ್ಲಿ ಹೋಗಿ ವಿದ್ಯೆಯನ್ನು ಕಲೀಲಿಕ್ಕೆ ಆಗುವುದಿಲ್ಲ, ವೇಷ ಬದಲಿಸಿಕೊಂಡು ಹೋಗಿ ವಿದ್ಯೆಯನ್ನು ಕಲೀಲಿಕ್ಕೂ ಆಗುವುದಿಲ್ಲ. ಇದರಿಂದ ಕಲಿತಂಥ ವಿದ್ಯೆ ಫಲಕಾರಿಯಾಗುವುದಿಲ್ಲ. ಗುರುಗಳ ಬಳಿಗೆ ಹೋಗಿ ಅವರ ಸೇವೆಯನ್ನು ಮಾಡಿ, ಸತ್ಯವನ್ನೇ ಹೇಳಬೇಕು, ಸೇವೆಯನ್ನು ಮಾಡಿ ಅವರ ಅನುಗ್ರಹದಿಂದಷ್ಟೇ ವಿದ್ಯೆಯನ್ನು ಕಲಿತುಕೊಂಡು ಬರಲಿಕ್ಕೆ ಸಾಧ್ಯ. ಹಾಗಾಗಿ ಆ ವಿದ್ಯೆ ಕಲಿಯುವಂತಹ ರೀತಿ ಹಾಗಿತ್ತು. ಹಾಗಾಗಿ ಈಗ ಕಚನನ್ನು ಕಳುಹಿಸಲಾಗುತ್ತದೆ. ಕಚ ಶುಕ್ರಾಚಾರ್ಯರ ಬಳಿಗೆ ಬರ್ತಾನೆ. ಶುಕ್ರಾಚಾರ್ಯರ ಬಳಿಗೆ ಬಂದು ಕಚ ತಾನು ಭಿನ್ನವಿಸಿಕೊಳ್ತಾನೆ. ತಾನು ಬೃಹಸ್ಪತ್ಯಾಚಾರ್ಯರ ಮಗ, ಈ ರೀತಿಯಾಗಿ ನಿಮ್ಮ ಶಿಷ್ಯನಾಗಬೇಕು ಅಂತ ಬಂದಿದ್ದೇನೆ ಅಂತ. ಶುಕ್ರಾಚಾರ್ಯರು ಸಂತೋಷದಿಂದಲೇ ಅವನನ್ನು ಪರಿಗ್ರಹಿಸ್ತಾರೆ. ಯಾಕೆಂದರೆ ಶುಕ್ರಾಚಾರ್ಯರಿಗೆ ಬೃಹಸ್ಪತ್ಯಾಚಾರ್ಯರ ಮೇಲೆ, ದೇವಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರ ಮೇಲೆ ಯಾವುದೇ ವೈರತ್ವ ಇಲ್ಲ. ಬದಲಾಗಿ ಗೌರವ ಭಾವನೆಯೇ ಅವರಿಗಿತ್ತು. ಇವರು ಇವರ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ, ಶುಕ್ರಾಚಾರ್ಯರು ಬೃಹಸ್ಪತಿಗಳು ಅವರ ಕರ್ತವ್ಯವನ್ನು ಮಾಡ್ತಿದ್ದಾರೆ. ಹಾಗೆ ಅವರ ಮಗನನ್ನು ಕಂಡ್ರೆ ವೈರಭಾವ ಅಂತ ಅವರಿಗೇನೂ ಇಲ್ಲ. ಸಂತೋಷದಿಂದ ಅವನನ್ನು ಕಚನನ್ನು ಸ್ವೀಕಾರ ಮಾಡ್ತಾರೆ ಇಲ್ಲಿ ಶುಕ್ರಾಚಾರ್ಯರು. ಕಚನನ್ನು ಸ್ವೀಕಾರ ಮಾಡಿದಾಗ ಈ ಶುಕ್ರಾಚಾರ್ಯರಿಗೆ ಒಬ್ಬಳು ಮಗಳಿದ್ಲು, ಅತ್ಯಂತ ಪ್ರೀತಿ ಅವಳು ಅಂತ ಹೇಳಿದರೆ ಶುಕ್ರಾಚಾರ್ಯರಿಗೆ, ಅವಳೇ ದೇವಯಾನಿ. ಆ ದೇವಯಾನಿ ಕಚನನ್ನು ನೋಡಿ ಅವನಲ್ಲಿ ಪ್ರೇಮಾಂಕುರವಾಗ್ತದಂತೆ ದೇವಯಾನಿಗೆ. ಹಾಗೂ ದೇವಯಾನಿ ಅವನನ್ನು ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ಕಚ ಗುರು ಶುಶ್ರೂಷೆಯನ್ನು ಮಾಡ್ತಾನೆ. ಅವರಿಗೆ ಬೇಕಾದಂತಹ ಎಲ್ಲ ಹೋಮ ಸಾಮಗ್ರಿಗಳಿರ್ಬೋದು, ಯಜ್ಞ ಸಾಮಗ್ರಿಗಳಿರ್ಬೋದು, ಆಶ್ರಮದ ಸಕಲ ಕೆಲಸಗಳಿರ್ಬೋದು, ಎಲ್ಲವನ್ನೂ ಕೂಡ ನಿಷ್ಠೆಯಿಂದ ಮಾಡ್ತಾ ಹೋಗುವಂಥವನು ಕಚ. ಹೀಗಿರಬೇಕಾದ್ರೆ ರಾಕ್ಷಸರ ಆಲೋಚನೆ ಮಾಡ್ತಾರೆ, ಕಚ ಬಂದಿದ್ದಾನೆ, ದೇವತೆಗಳ ಗುರುಗಳ ಮಗ, ಇವನು ಖಂಡಿತವಾಗಿಯೂ ಸಂಜೀವಿನಿ ವಿದ್ಯೆಯನ್ನು ಕಲೀಲಿಕ್ಕೆ ಬಂದವನು, ಗುರುಗಳ ಮನಸ್ಸನ್ನು ಗೆದ್ದಿದ್ದಾನೆ, ನಾಳೆ ಗುರುಗಳು ಇವನಿಗೆ ಆ ವಿದ್ಯೆಯನ್ನು ಕೊಟ್ಟರೂ ಕೊಟ್ಟರು ಆ ಮಂತ್ರವನ್ನು ಹೇಳಿಕೊಡಲೂಬಹುದು, ಆಗ ದೇವತೆಗಳೂ ಕೂಡ ನಮ್ಮಂತೆ ಸಂಖ್ಯೆಯಲ್ಲಿ ಹೆಚ್ಚುತ್ತಾರೆ, ಕಡಿಮೆ ಆಗುವುದಿಲ್ಲ, ಅವರಿಗೆ ಈ ಸುಲಭದಲ್ಲಿ ಈ ವಿದ್ಯೆಯು ಸಿಕ್ಕಿಬಿಡುತ್ತದೆ, ಕಚನನ್ನು ಸುಮ್ಮನೆ ಜೀವಂತವಾಗಿ ಇರಲಿಕ್ಕೆ ಕೊಡಕೂಡುದು ಅಂತ ರಾಕ್ಷಸರೆಲ್ಲರೂ ಆಲೋಚನೆ ಮಾಡ್ತಾರೆ. ಮುಂದೆ ಏನಾಯಿತು? ಕಚನಿಗೆ ಆ ಸಂಜೀವಿನಿ ವಿದ್ಯೆ ಸಿಕ್ಕಿತೋ? ದೇವಯಾನಿಗೆ ಏನಾಯಿತು? ಈ ದೇವಯಾನಿ ಕಚನನ್ನು ಪ್ರೀತಿಸಿದವಳು ಅಲ್ಲಿ ಯಯಾತಿಯನ್ನು ಮದುವೆ ಆಗುವಂತಹ ಪ್ರಸಂಗ ಹೇಗೆ ಬಂತು? ಇದೆಲ್ಲವನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹಿಸಲಿ, ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.